Good morning, welcome back to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಶನಿವಾರ, ಗಂಟೆ ಈಗ 9:30 ಆಯಿತು. ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಚಪಾತಿ ಮಾಡ್ತಾಯಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ ಬಂದು ಚಪಾತಿ ಮತ್ತು ಟೊಮೊಟೊ ಗೊಜ್ಜು. ಸೊ ಅದು ಮಾಡ್ತಾಯಿದ್ದೀನಿ. ವಾಕೆಲ್ಲ ಮುಗಿಸ್ಕೊಂಡು ಬಂದೆ. ತನುನ ಸ್ಕೂಲಿಗೆ ಡ್ರಾಪ್ ಮಾಡಿ ವಾಕ್ ಮುಗಿಸ್ಕೊಂಡು ಬಂದೆ. ಹಂಗೆ ಬರ್ತಾ ಸೊಪ್ಪೆಲ್ಲ ತೊಗೊಂಡು ಬಂದಿದ್ದೀನಿ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಹೋಗಿದ್ವಿ, ಸೊಪ್ಪು ತೊಗೊಂಡು ಬಂದ್ವಿ. ಹಾಗೆಯೇ ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ವ್ಲಾಗಿಗೆ ಶುರು ಮಾಡ್ತಾಯಿದ್ದೀನಿ. ಸೊಪ್ಪು ಸಾಂಬಾರು ಮಾಡಬೇಕು, ಸೊಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತನುಗೆ ಇವತ್ತು 4ನೇ ಎಕ್ಸಾಮ್, ಇವತ್ತು ಕಂಪ್ಯೂಟರ್ ಇದೆ, ಹೋಗಿದ್ದಾಳೆ ಸ್ಕೂಲ್ಗೆ. 12 ಗಂಟೆ 12:15ಗೆಲ್ಲ ಬಿಟ್ಬಿಡ್ತಾರೆ ಸ್ಕೂಲ್. ಹೋಗಿ ಅಷ್ಟೊತ್ತಿಗೆ ನಾನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಳ್ಬೇಕು. ಫ್ರೆಂಡ್ಸ್, ಪಕ್ಕದ ಬಿಲ್ಡಿಂಗಲ್ಲಿ ಸೌಂಡ್ ಆಗ್ತಾ ಇರೋದು ನಮ್ಮನೆ ಒಳಗೆ ಸೌಂಡ್ ಆಗ್ತಾಯಿದೆ ಅನ್ನೋ ಥರ ಸೌಂಡ್ ಕೇಳಿಸ್ತಾ ಇದೆ. ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಾಗೆಯೇ ಈಗ ನನಗೆ ಹಸ್ಬೆಂಡ್ಗೆ ಇಬ್ರಿಗೂ ಸೇರಿಸಿ ಚಪಾತಿ ಮಾಡ್ಕೊತಾ ಇದ್ದೀನಿ. ಗೊಜ್ಜನ್ನ ಬೆಳಗ್ಗೆನೇ ಮಾಡಿದ್ದೆ, ತನುಗೆ ಬೇಕಲ್ವ, ಹಂಗಾಗಿ ಬೆಳಗ್ಗೆನೇ ಟೊಮೆಟೊ ಗೊಜ್ಜು ಮಾಡಿಟ್ಟಿದ್ದೆ. ಈಗ ಚಪಾತಿ ಮಾತ್ರ ಲಟ್ಟಿಸ್ಕೊಂಡು ತಿನ್ನೋದಷ್ಟೇ. ನನ್ನ ಹಸ್ಬೆಂಡು ಫ್ರೂಟ್ಸ್ ಕಟ್ ಮಾಡ್ತಾ ಇದ್ದಾರೆ. ಹಾಗೆಯೇ ತನುಗೆ ಒಂದಿನನೂ ಗ್ಯಾಪ್ ಇಲ್ಲ ಈ ಸತಿ ಎಕ್ಸಾಮ್ಗೆ, ಕಂಟಿನ್ಯೂಸ್ ಆಗಿ ಎಕ್ಸಾಮು 7ರಿಂದ 17ರ ತನಕ. ಹಂಗಾಗಿ ಪಾಪ ಅವಳಿಗೂ ಸುಸ್ತು ಅನಿಸ್ತದೆ. ಬೆಳಗ್ಗೆನೇ ಬೇಗ ಎದ್ದಂತಾಳೆ, 5 ಗಂಟೆ 5:15ಗೆಲ್ಲ ಎದ್ಬಿಡ್ತಾಳೆ. ಎದ್ಬಿಟ್ಟು ಸ್ವಲ್ಪ ಓದ್ಕೊಂಡು ಬೆಳಗ್ಗೆ ಆಮೇಲೆ ಮತ್ತೆ ರೆಡಿ ಆಗಿಬಿಟ್ಟು ಸ್ಕೂಲ್ಗೆ ಹೋಗೋದು. ಇವಾಗ ಒಂದು ಸ್ವಲ್ಪ ಅವಳನ್ನು ಬಿಟ್ಟು ನಾವು ವಾಕ್ ಮಾಡ್ತಾ ಇರೋದು. ಅದು 9 ಗಂಟೆ ಟೈಮಲ್ಲಿ ವಾಕ್ ಮಾಡಿದ್ರೆ ಸ್ವಲ್ಪ ಟಯರ್ಡ್ ಅನಿಸುತ್ತೆ. ಏನೇ ಆದರೂ ಬೆಳಗ್ಗೆ 7 ಗಂಟೆ 6:30 7 ಗಂಟೆಲಿ ವಾಕ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಸೊ ಟೈಮಿಂಗ್ ಸೆಟ್ ಆಗ್ತಾಯಿಲ್ವಲ್ಲ, ಹಂಗಾಗಿ ಇವಾಗ ಹೋಗಿ ಯಾವಾಗ ಅನುಕೂಲ ಸಿಗುತ್ತೋ ಆವಾಗಲೇ ಹೋಗಿ ಮಾಡ್ತಾಯಿದ್ದೀನಿ. ಹಾಗೆಯೇ ಬೇಗ ತಿಂಡಿ ಮಾಡಿಕೊಂಡು ಇವಾಗ ಪಪಾಯ ಒಂದೆರಡು ಪಪಾಯ ಹಾಗೆಯೇ ಸ್ವಲ್ಪ ಗೊಜ್ಜು ಜೊತೆ ಒಂದೆರಡು ಚಪಾತಿನ ತಿಂದೆ. ಅದಾದಮೇಲೆ ಸೊಪ್ಪು ತೊಗೊಂಬಂದಿದ್ದೆ ಅಲ್ವಾ, ಸೊಪ್ಪು ಸೋಸಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಸೊಪ್ಪಿಂದೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಹೆಂಗೆ ಮಾಡೋಕ್ಕೋದ್ರೂ ಲೇಟ್ ಆಗುತ್ತೆ ಅನ್ನೋಂಗೆ ಒಂಥರ ತಿಂಡಿ ತಿಂದಮೇಲೆ ಸುಸ್ತು ಅನ್ನಿಸ್ಬಿಡ್ತು. ನಿಧಾನಕ್ಕೆ ಕೂತ್ಕೊಂಡು ನಿಧಾನ ಸೊಪ್ಪು ಸೋಸಿದ್ದಾಯಿತು. 12 ಗಂಟೆ ಆಗಿದ್ದೇ ಗೊತ್ತಾಗಲಿಲ್ಲ. ತನು ಬಂದುಬಿಟ್ಟು ಹೊಟ್ಟೆ ಹಸಿವು ಅಂದ್ಲು ಅಂತೇಳಿ ಅವಳಿಗೊಂದೆರಡು ಚಪಾತಿನ ಲಟ್ಸಿ ಗೊಜ್ಜು ಜೊತೆ ಹಾಕ್ಕೊಟ್ಟಿದ್ದೀನಿ. ತನುಗಂತೂ ಟೊಮೆಟೊ ಗೊಜ್ಜು ಚಪಾತಿ ಅಂದರೆ ಫೇವ್ರೇಟು. ಸೊ ಸೊಪ್ಪು ಸಾಂಬಾರು ಮಾಡೋ ತನಕ ಇರು ಅಂದೆ, ಇಲ್ಲ ನಂಗೆ ಹಶ್ವು ಅಂತಂದ್ಲು. ಬೆಳಗ್ಗೆ ಬರೀ ಒಂದೇ ಚಪಾತಿ ತಿಂದೋಗಿದ್ಲು, ಹಂಗಾಗಿ ಇವಾಗ ತಿಂತಾ ಇದ್ದಾಳೆ. ಸೊ ಈಗ ನಾನು ಮಸೊಪ್ಪು ಮಾಡ್ತಾಯಿದ್ದೀನಿ. ಮಸೊಪ್ಪು ಮಾಡೋದಕ್ಕೆ ಒಂದು 100 ಗ್ರಾಮಷ್ಟು ತೊಗರಿಬೇಳೆನ ತೊಳ್ಕೊಂಡು ಚೆನ್ನಾಗಿ ಒಂದೆರಡು ಸಲ ತೊಳೆದಿದ್ದೀನಿ. ತೊಳೆದ್ಬಿಟ್ಟು ನೀರು ಹಾಕಿ ಹಾಗೆಯೇ ಸೊಪ್ಪು ಹಾಕ್ತಾಯಿದ್ದೀನಿ. 3 ಥರ ಸೊಪ್ಪು, ಮಿಕ್ಸು ಸೊಪ್ಪು ತೊಗೊಂಬಂದಿದ್ದೆ 30 ರೂಪಾಯಿಗೆ. ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ಹುಳಿ ಸೊಪ್ಪು ಅಷ್ಟನ್ನು. ಸೊಪ್ಪು ಹಾಕಿದ ಮೇಲೆ ಒಂದು ಬೆಳ್ಳುಳ್ಳಿ ಹಾಕಿದ್ದೀನಿ, ಹಾಗೆಯೇ ಒಂದು ಈರುಳ್ಳಿ, ಒಂದು 7ರಿಂದ 8 ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಹಾಗೆಯೇ 3 ಟೊಮೆಟೊ ಹಾಕಿದ್ದೀನಿ. ಇಲ್ಲಿ ನಾನು ಚಿಲ್ಲಿ ಪೌಡರ್ ಬಳಸಿ ಮಾಡ್ತಾಯಿಲ್ಲ, ಹಸಿರು ಮೆಣಸಿನ್ಕಾಯಿ ಹಾಕಿ ಮಾಡ್ತಾಯಿದ್ದೀನಿ ಹಂಗಾಗಿ. ಹಾಗೆಯೇ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ, ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ನೀರು ಆಲ್ರೆಡಿ ಹಾಕಿರೋದ್ರಿಂದ ನೀರೇನು ಹಾಕ್ತಾಯಿಲ್ಲ ನಾನು.
ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಈಗ ಸ್ಟವ್ ಆನ್ ಮಾಡಿಬಿಟ್ಟು ಒಂದು 3 ವಿಷಲ್ ಕೂಗಿಸ್ಕೊತೀನಿ. ಒಂದು 3 ವಿಷಲ್ ಕೂಗಿಸ್ಕೊಬಿಟ್ರೆ ಬೇಳೆ ಎಲ್ಲ ಚೆನ್ನಾಗಿ ಬೆಂದುಬಿಡುತ್ತೆ. ಹಾಗಾಗಿ 3 ವಿಷಲ್ ಕೂಗಿಸ್ತಾ ಇದ್ದೀನಿ. ಹಾಗೆಯೇ ಫ್ರೆಂಡ್ಸ್, ಇವತ್ತು ಪಾತ್ರೆ ತೊಳೆದಿಲ್ಲ. ಬೆಳಗ್ಗೆ ತಿಂಡಿ ಮಾಡಿದ ಪಾತ್ರೆಗಳನ್ನೆಲ್ಲ ತೊಳಿಲೇ ಇಲ್ಲ. ಸೊಪ್ಪು ಸೋಸ್ತಾ ಕೂತ್ಕೊಂಡೆ, ಒಂಥರ ಬೆನ್ನು ನೋವು ಆದಂಗಾಯಿತು ಅಂತೇಳಿ ಸೊಪ್ಪು ಸೋಸಿ ಎತ್ತಿಟ್ಬಿಟ್ಟು ಹಾಗೆಯೇ ದಿವಾನ ಮೇಲೆ ಮಲ್ಕೊಂಡು ಫಿಲ್ಮ್ ಬರ್ತಾ ಇತ್ತು ಅಂತ ನೋಡ್ತಾ ಹಾಗೇ ಕೂತ್ಕೊಂಡೆ. ಅಷ್ಟೊತ್ತಿಗೆ 12 ಗಂಟೆ ಆಗೇ ಹೋಯ್ತು. ತನುನು ಸ್ಕೂಲಿಂದ ಬಂದಳು. ಅವಳು ಬಂದಮೇಲೆ ಚಪಾತಿ ಮಾಡಿಕೊಟ್ಟು ಅವಳಿಗೆ, ಅವಳು ತಿಂದಳು. ಇನ್ನು ಚಪಾತಿ ಮಾಡಿದ್ದು ಅಂದರೆ ಚಪಾತಿ ಮಣೆ, ಹಾಗೆಯೇ ಪಲ್ಯ ಮಾಡಿದ್ದು, ಮತ್ತು ಲಟ್ಟಣಿಗೆ ಅವೆಲ್ಲ ಕೂಡ ಪಾತ್ರೆ ಬಿದ್ದಿರುತ್ತಲ್ವ, ಅದನ್ನೆಲ್ಲ ಈಗ ನಾನು ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ಪಾತ್ರೆ ನಿಂತ್ಕೊಂಡು ತೊಳೆಯೋದೇ ಸ್ವಲ್ಪ ಕಷ್ಟ. ನೀವು ಕೇಳ್ತಾ ಇದ್ರಿ ಕಾಲು ನಿಮ್ಮದು ಯಾಕೆ ಆ ಥರ ಊತ ಇದೆ ಅಂಥೇಳಿ. ಸೊ ಕಾಲು ನನಗೆ ನೀರಲ್ಲಿ ಸ್ವಲ್ಪ ನೀರಲ್ಲಿ ಆಡಿದರೆ, ಶೀತ ಆದರೆ ಕಾಲು ಊತ ಬರುತ್ತೆ. ಆವಾಗವಾಗ ಕಾಲು ಊತ ಬರುತ್ತೆ. ಇಲ್ಲ ಬಾಕಿ ಅಂತೆ ಕರೆಕ್ಟಾಗಿ ಆಗಿರುತ್ತೆ. ಇನ್ನು ಬಾಡಿ ವೆಯ್ಟ್ ಕೂಡ ಕಾಲು ಮೇಲೆ ಬೀಳೋದ್ರಿಂದನೂ ಸ್ವಲ್ಪ ಊತ. ಆದರೆ ಕಾಲು ಒಂದು ಕಾಲು ಒಂದೊಂದು ಸತಿ ಊದುತ್ತೆ, ಒಂದು ಕಾಲು ಇನ್ನೊಂದು ಸತಿ ಊದುತ್ತೆ, ಆ ಥರ ಆಗುತ್ತೆ ನನಗೆ. ಓಕೆ, ಇವಾಗ ಸೊಪ್ಪು ಕೂಡ ಬೇಯೋದಕ್ಕಿಟ್ಟಿದ್ದೆ ಅಲ್ವಾ, ಅದು ವಿಷಲ್ ಆಯಿತು. ನನಗೆ ಈ ನಡುವೆ ಅದಕ್ಕೆ ಒಂದು ಸ್ವಲ್ಪ ಲೈಫಲ್ಲಿ ಬೇಜಾರಾಗ್ಬಿಟ್ಟಿದೆ, ಏನಪ್ಪ ಇದು ಈ ವಯಸ್ಸಿಗೆ ಈ ಥರ ಆಗ್ತಾಯಿದೆಯಲ್ಲ ಅಂತ ಹೇಳ್ಬಿಟ್ಟಿನಿ. ಸ್ವಲ್ಪ ಹೆಲ್ತ್ ಬಗ್ಗೆ ಕಾನ್ಷಿಯಸ್ ಆಗಿ ಇದ್ದೀನಿ ಈ ನಡುವೆ. ಹಾಗೆಯೇ ಇವಾಗ ವಿಷಲ್ ಆದಮೇಲೆ ಏರೆಲ್ಲ ಹೋಯ್ತು. ಏರೆಲ್ಲ ಹೋದ್ಮೇಲೆ ಮಸ್ಕೋತಾ ಇದ್ದೀನಿ ಬೇಳೆ ಸೊಪ್ಪು ಎಲ್ಲ. ಸಾರು ತುಂಬ ಚೆನ್ನಾಗಿರುತ್ತೆ. ಮಸ್ಸೊಪ್ಪು ಅಂದರೆ ಎಲ್ರಿಗೂ ಸಾಮಾನ್ಯ ಇಷ್ಟ, ನನಗಂತೂ ಫೇವ್ರೇಟು. ಅದು ಮಸ್ಸೊಪ್ಪು ಜೊತೆ ಮುದ್ದೆ ತುಂಬ ಸೂಪರಾಗಿರುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಮಸ್ಸೊಪ್ಪು ಮಾಡ್ತಾರೆ. ನಾನಂತೂ ಈ ಥರ ಮಾಡ್ತೀನಿ. ತೆಂಗಿನಕಾಯಿ ಒಬ್ಬೊಬ್ಬರು ರುಬ್ಬಿಟ್ಟು ಸೇರಿಸ್ತಾರೆ, ಒಬ್ಬೊಬ್ಬರು ಸಾಂಬಾರು ಪೌಡ್ರು ಕೂಡ ಸೇರಿಸ್ತಾರೆ. ನಾನು ಅದೇನೂ ಸೇರಿಸೋದಿಲ್ಲ. ಹಸಿರು ಮೆಣಸಿನ್ಕಾಯಿ, ಬೇಳೆ, ಟೊಮೆಟೊ, ಜೀರಿಗೆ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಮತ್ತು ಬೆಳ್ಳುಳ್ಳಿ ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಕೊಟ್ಕೊಂಡಂತೂ ಸಾರು ಸಖತ್ತಾಗಿರುತ್ತೆ. ಇವಾಗ ಇಷ್ಟನ್ನು ಮಸ್ಕೊಂಡಿದ್ದಾಗಿದೆ. ಏನಂದರೆ ನಾವು ಸೊಪ್ಪು ತೊಗೊಳೋದ್ರಲ್ಲಿ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಹುಳಿ ಸೊಪ್ಪು ಈ ಥರ ಮಿಕ್ಸು ಸೊಪ್ಪು ಹಾಕಿ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಈಗ ಸ್ಟವ್ ಆನ್ ಮಾಡಿಬಿಟ್ಟು ಪಕ್ಕ ಒಲೆಯಲ್ಲಿ ಇಟ್ಟಿದ್ದೀನಿ. ಇಟ್ಬಿಟ್ಟು ರುಚಿಗೆ ತಕ್ಕಾಗಿ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಬಿಟ್ಟು ಈಗ ನಾನು ಈ ಕಡೆ ಸ್ಟೌವಲ್ಲಿ ಒಗ್ಗರಣೆ ಮಾಡ್ಕೊತೀನಿ. ಸಾಂಬಾರಿಗೆ ಒಂದು ಒಗ್ಗರಣೆ ಬಿತ್ತು ಅಂದ್ರೇ ಸಾಂಬಾರು ರುಚಿ ಡಬಲ್ ಆಗುತ್ತೆ. ಮಸ್ಸೊಪ್ಪು ಸಾಂಬಾರು, ಬಸ್ಸಾರು ಅದೆಲ್ಲ ನಂಗೆ ಫೇವ್ರೇಟು. ಬಸ್ಸಾರು ನನ್ನ ಹಸ್ಬೆಂಡ್ಗೆ ಆಗಲ್ಲ, ಅಷ್ಟೊಂದು ಇಷ್ಟಪಡಲ್ಲ. ಬಸ್ಸಾರು ಪಲ್ಯ ತುಂಬ ಇಷ್ಟಪಡ್ತಾರೆ. ಸಾಂಬಾರು ಅದು ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ ಫ್ರೆಂಡ್ಸ್. ಅದು 2 ದಿನ 3 ಹೊತ್ತು 2 ಹೊತ್ತು 3 ಹೊತ್ತು ತಿನ್ನಬೇಕು ಅಂದರೆ ಅವರು ಬೇಜಾರು ಮಾಡ್ಕೋತಾರೆ. ಹಂಗಾಗಿ ನಾನು ಜಾಸ್ತಿ ಬಸ್ಸಾರೇ ಮಾಡಲ್ಲ, ಅಪರೂಪ ಮಾಡೋದು. ಓಕೆ, ಇವಾಗ ಒಗ್ಗರಣೆ ಪಾತ್ರೆಗೆ ಒಂದು 2.5ರಿಂದ 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ರಿಫೈನ್ಡ್ ಆಯಿಲು, ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡಿತಾ ಇದೆ. ಈಗ ಇದಕ್ಕೆ ಬೆಳ್ಳುಳ್ಳಿನ ಕುಟ್ಟಿ ಹಾಕೋತಾ ಇದ್ದೀನಿ. ಒಂದು 4-5 ಇಲ್ಕು ಬೆಳ್ಳುಳ್ಳಿನ ಕುಟ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ಒಣಮೆಣ್ಸಿಕಾಯಿ ಒಂದು 3-4 ಒಣಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಚಿಕ್ಕ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಬಿಟ್ಟು ಒಗ್ಗರಣೆ ಮಾಡ್ಕೊತೀನಿ. ಇದಕ್ಕೆ ಇನ್ನೇನು ಎಕ್ಸ್ಟ್ರಾ ನಾನೇನು ಹಾಕೋದಿಲ್ಲ, ಇಷ್ಟೇ ಸಾಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು.
ಫ್ರೈ ಆದ ನಂತರ ಸಾಂಬಾರಲ್ಲಿ ಸೇರಿಸೋದು ಒಗ್ಗರಣೆನಷ್ಟೇ. ಸಾಂಬಾರು ಸೇರಿಸಿ ಸಾಂಬಾರು ಒಂದು ಕುದಿ ಕುದ್ಬಿಟ್ರೆ ಆಯಿತು, ಸಾಂಬಾರಂತೂ ರೆಡಿ ಆಗುತ್ತೆ. ತುಂಬ ಚೆನ್ನಾಗಾಗುತ್ತೆ ಅನ್ನದ ಜೊತೆಗೆ ಮುದ್ದೆ ಜೊತೆಗೆಲ್ಲ ಟ್ರೈ ಮಾಡಿ. ಸೊ ಇದು ಸಾಮಾನ್ಯ ಎಲ್ರಿಗೂ ಬರುತ್ತೆ, ಆದರೆ ಯಾರಿಗಾರು ಬಂದಿಲ್ಲ ಅಂದರೆ ಈ ಥರ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಹಾಗೆಯೇ ರೆಗ್ಯುಲರಾಗಿ ವೀಡಿಯೋ ಹಾಕ್ತಾಯಿದ್ದೀನಿ. ಸೊ ಲೆಂತಿ ವೀಡಿಯೋಗಳು ಹಾಕ್ತಾಯಿಲ್ಲ, ಒಂದು ಚಿಕ್ಕ ಚಿಕ್ಕ ವೀಡಿಯೋಗಳನ್ನೇ ಶೇರ್ ಮಾಡ್ತಾಯಿದ್ದೀನಿ. ರೆಗ್ಯುಲರಾಗಿ ನಿಮ್ಮ ಜೊತೆ ಸ್ವಲ್ಪ ಟಚ್ಚಲ್ಲಿ ಇರೋಣ ಅಂತೇಳಿ. ಯಾಕಂದರೆ ಈ ನಡುವೆ ವೀಡಿಯೋಸ್ ಹಾಕಲ್ಲ, ನೀವು ಸರಿಯಾಗಿ ರೆಗ್ಯುಲರಾಗಿ ಹಾಕಲ್ಲ, ವ್ಯೂಸ್ ಬರಲ್ಲ ಅಂತೀರಲ್ವ, ಹಂಗಾಗಿ ಚಿಕ್ಕ ವೀಡಿಯೋ ಆದರೂ ಪರವಾಗಿಲ್ಲ ಅಂತ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಮುಂದೆ ಖಂಡಿತ ನಿಮಗೆ ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ. ಊರಿಗೆ ಹೋಗ್ತಾ ಇದ್ದೀನಿ, ಊರಿಗೆ ಹೋದ್ಮೇಲಂತೂ ತುಂಬ ಒಳ್ಳೊಳ್ಳೆ ಒಂದು ಸರ್ಪ್ರೈಸಿಂಗ್ ವೀಡಿಯೋಗಳು ಕೂಡ ಇದೆ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಂತೆ. ಸದ್ಯಕ್ಕೆ ಈಗ ಏನು ಮನೆಯಲ್ಲಿ ನಂದು ಡೈಲಿ ರೋಟೀನ್ ಏನಿದೆ ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಸ್ಪೆಷಲ್ಲಾಗಿ ಅಂತೇಳಿ ಏನು ಮಾಡೋಕ್ಕಾಗ್ತಾಯಿಲ್ಲ. ತನುಗೂ ಎಕ್ಸಾಮ್ ಇದೆ, ಅವಳು ನಾನು ಹಸ್ಬೆಂಡ್ ಎಲ್ಲೂ ಹೊರಗಡೆ ಹೋಗಿ ಏನಾದರೂ ಸ್ಪೆಷಲ್ ವೀಡಿಯೋ ಮಾಡೋಣ ಅಂದರೂ ಕೂಡ ಸಾಧ್ಯ ಆಗ್ತಾಯಿಲ್ಲ. ಎಕ್ಸಾಮ್ ಎಲ್ಲ ಮುಗಿದ್ಬಿಡಲಿ, ನಾನು ಕೂಡ ಆ ಕಡೆ ಸ್ವಲ್ಪ ಬ್ಯುಸಿಯಾಗಿದ್ದೀನಿ. ತನುಗೆ ಎಕ್ಸಾಮ್ ಇತ್ತು ಅಂದರೆ ನನಗೆ ಎಕ್ಸಾಮ್ ಇದೆ ಅನ್ನೋ ಥರ, ಯಾಕಂದರೆ ಅವಳನ್ನ ಚೆನ್ನಾಗಿ ಪ್ರಿಪೇರ್ ಮಾಡಬೇಕಲ್ವ, ಹಾಗಾಗಿ. ಓಕೆ, ಸ್ನಾನ ಎಲ್ಲ ಕೆಲಸ ಎಲ್ಲದನ್ನು ಮುಗಿಸ್ಕೊಂಡು ರಾತ್ರಿದು ಇವಾಗ ಕ್ಲಿಪ್ ತೆಕ್ಕೊಂಡಿದ್ದೀನಿ. ಮಧ್ಯಾಹ್ನ ರೈಸ್ ಮಾಡ್ಕೊಂಡು ಊಟ ಮಾಡಿದೆ ನಾನು, ರಾತ್ರಿ ಮುದ್ದೆ ಮಾಡಿದ್ದೀನಿ. ಸೊ ಮುದ್ದೆ ಮಾಡ್ಕೊಂಡು ಈಗ ಮೂರು ಜನ ಕುತ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ತಾಯಿದ್ವಿ. ಸಖತ್ತಾಗಿತ್ತು ಸಾಂಬಾರು. ಸೊ ನೀವು ಕೂಡ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye, take care.